ಹಲೋ ಎವ್ರಿವನ್, ನಾನು ಇವಾಗ kesari bath ಮಾಡೋದನ್ನ ಹೇಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ ರವೆ, 1.75 ಕಪ್ಪಷ್ಟು ಸಕ್ಕರೆ ಮತ್ತು ಗೋಡಂಬಿ ದ್ರಾಕ್ಷಿ ತುಪ್ಪನ ಬಳಸ್ಕೊತಾ ಇದ್ದೀವಿ. ಇವಾಗ ಒಂದು ಪ್ಯಾನ್ಗೆ ಒಂದು 3 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ನಾವಿಲ್ಲಿ ಮನೆ ತುಪ್ಪನೇ ಯೂಸ್ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಹಾಕಿ ಚೆನ್ನಾಗಿ ಹುರಿಬೇಕು. ಅದು ಕಲರ್ ಬರೋ ತನಕನೂ ಹುರ್ಕೊಬೇಕು, ಇಲ್ಲದಿದ್ರೆ ಹಸಿ ಹಸಿಗಾಗ್ಬಿಡುತ್ತೆ. ಈ ಥರ ಚೇಂಜ್ ಆಗುತ್ತೆ ಅದು, ಅಲ್ಲಿ ತನಕನೂ ಹುರಿತಾ ಇರಬೇಕು. ಅದು ಕಲರ್ ಚೇಂಜ್ ಆಗ್ತಿದೆ ನೋಡಿ, ಇಲ್ಲಿ ತನಕ ಹುರ್ಕೊಬೇಕು. ಇವಾಗ ಅದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಮತ್ತೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಇನ್ನೊಂದು ಸ್ಪೂನು ಹಾಕಬೇಕು. ಹಾಕ್ಕೊಂಡಾದಮೇಲೆ ಇದಕ್ಕೆ 1 ಕಪ್ಪಷ್ಟು ರವೆನ ಹಾಕ್ಕೊಬೇಕು. ಇಲ್ಲಿ ನಾವು ಚಿರೋಟಿ ರವೆನ ಯೂಸ್ ಮಾಡ್ಕೊತಾ ಇರೋದು. ಅದನ್ನು ಮತ್ತೆ ನೀಟಾಗಿ ಹುರಿಬೇಕು. ಮತ್ತು ಇವಾಗ 2 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಈ ಥರ ಕಾಣಿಸ್ಬೇಕು. 3 ಬೌಲಷ್ಟು ನೀರನ್ನ ಹಾಕ್ಕೊಬೇಕು. ಹಾಕ್ಕೊಂಡಾದಮೇಲೆ ಅದು ಕುದಿಬೇಕು ನೀರು. ಈ ಥರ ಕುದ್ದಾದಮೇಲೆ ಕೇಸರಿನ ಹಾಕ್ಕೊಳ್ಳಿ. ಕೇಸರಿ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಬೇಡಿ. ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಆಗಲೇ ಹುರಿದಿಟ್ಕೊಂಡಿರ್ತೀವಲ್ಲ ಆ ರವೆನ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ತಾಯಿರಿ. ಮತ್ತು ಇವಾಗ ತುಪ್ಪನ ಅದರೊಳಗಡೆ ಸೇರಿಸ್ಬೇಕು. ನಿಮಗೆ ತುಪ್ಪ ಜಾಸ್ತಿ ಇಷ್ಟ ಅಂದರೆ ಜಾಸ್ತಿನೇ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ 1.75 ಸಕ್ಕರೆನ ಅದರೊಳಗಡೆ ಹಾಕ್ಕೊಬೇಕು. ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ. ಅದು ಸಕ್ಕರೆ ಪಾಕ ಬಿಡೋ ತನಕನೂ ಮಿಕ್ಸ್ ಮಾಡ್ಕೊತಾ ಹೋಗಿ.
ನೋಡಿ, ಈ ಥರ ಕಾಣಿಸೋಷ್ಟು ಮಿಕ್ಸ್ ಮಾಡಬೇಕು. ಇವಾಗ ಗೋಡಂಬಿ ದ್ರಾಕ್ಷಿ ಆಗಲೇ ಹುರ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸ್ಬೇಕು. ಅದು ನಾವು ಮಿಕ್ಸ್ ಮಾಡ್ತಾ ಇರಬೇಕಾದ್ರೆ ಆ ಪಾತ್ರೆಗೆ ಅಂಟ್ಕೊಂಡಿರಬಾರ್ದು. ಆ ಥರ ಅಂಟ್ಕೊಂಡಿಲ್ಲ ಅಂತಂದರೆ ಬಾತ್, ಕೇಸರಿ ಬಾತ್ ರೆಡಿ ಅಂತಲೇ ಅರ್ಥ. ಇವಾಗ ಬಿಸಿ ಬಿಸಿ ಕೇಸರಿ ಬಾತ್ ರೆಡಿ.